राष्ट्रनिष्ठा कैसे होती है ये देखना हो तो राष्ट्रीय स्वयंसेवक संघ के स्वयंसेवकों से लोग सीखें।
ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada. ನಾನ್ ಪ್ರತಿಮಾ. ವೀಕ್ಷಕರೇ, RSS ವಿಚಾರದಲ್ಲಿ ನಮ್ಮ ರಾಜ್ಯ ರಾಜಕೀಯದಲ್ಲಿ ಯಾವ ರೀತಿಯಾದಂತಹ ಹೇಳಿಕೆಗಳು, ವಾದ ವಿವಾದಗಳು ಎಲ್ಲವೂ ಕೂಡ ನಾವು ಗಮನಿಸ್ಕೊಂಡು ಬರ್ತಾನೆ ಇದೀವಿ. ಸೊ RSS ನಿಷೇಧ ಮಾಡೋದು ಅಷ್ಟೊಂದು ಈಸಿನಾ? ನಿಷೇಧ ಮಾಡೋದಕ್ಕೆ ಸಾಧ್ಯನೇ ಇಲ್ವಾ? ಅಥವಾ ನಿಷೇಧ ಮಾಡಬಹುದಾಗತ್ತಾ? ಇದೆಲ್ಲ ಒಂದ್ ರೀತಿ ಅನೇಕ ಜನರ ಒಂದು ಮನಸ್ಸಲ್ಲಿ ಕಾಡ್ತಾ ಇರುವಂತ ಪ್ರಶ್ನೆ. ಈಗ Priyank Kharge ಅವರಂತೂ ಸರ್ಕಾರಿ ಜಾಗಗಳಲ್ಲಿ RSS ಚಟುವಟಿಕೆಗಳಾಗಬಾರದು ಅನ್ನೋ ನಿಟ್ಟಿನಲ್ಲಿ ಒಂದು ಲೆಟರ್ ಬರ್ದಾಗ್ಲಿಂದ ಈ RSS ವಿಚಾರವಾಗೇನೆ ಜನರು ಒಂದಷ್ಟು ಚರ್ಚೆ ಮಾಡ್ತಾ ಇದ್ದಾರೆ. ಅಂದ್ರೆ RSS ನಿಷೇಧವನ್ನ ಮಾಡೋಕ್ ಸಾಧ್ಯ ಇದೆಯಾ ಅಂತ. ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನೋದು ದೇಶದ ರಾಜಕೀಯ, ಸಮಾಜ ಹಾಗೆ ಸಾಂಸ್ಕೃತಿಕ ಚರ್ಚೆಗಳ ಕೇಂದ್ರದಲ್ಲಿರುವಂತಹ ಸಂಘಟನೆ ಆಗಿದೆ ಈಗ ಸದ್ಯಕ್ಕೆ. ಅದಕ್ಕೆ ಸಪೋರ್ಟ್ ಮಾಡೋರು ಕೂಡ ಇದ್ದಾರೆ, ವಿರೋಧ ಮಾಡೋರು ಕೂಡ ಇದ್ದಾರೆ. ಆದ್ರೆ ನಿಷೇಧ ಸಾಧ್ಯನಾ ಅನ್ನೋ ಪ್ರಶ್ನೆ ಬಂದ್ರೆ, ನಿನ್ನೆ ಮೊನ್ನೆ ಶುರುವಾದಂತ ಸಂಘಟನೆಯಂತೂ ಅಲ್ವೇ ಅಲ್ಲ. 1925ರಲ್ಲಿ ಡಾಕ್ಟರ್ ಹೆಡ್ಗೇವಾರ್ ಅವರು ಸ್ಥಾಪನೆ ಮಾಡಿದ ಈ ಸಂಘಟನೆ ಹಿಂದೂ ಸಮಾಜದ ಏಕತೆ ಹಾಗೆ ರಾಷ್ಟ್ರ ಸೇವೆ ಅನ್ನೋ ಉದ್ದೇಶದಿಂದ ಶುರುವಾದಂತ ಸಂಘಟನೆ. ಆದ್ರೆ ಈಗ ಕೇವಲ ಸಾಂಸ್ಕೃತಿಕ ಸಂಘಟನೆಯಷ್ಟೇ ಅಲ್ಲ, ಭಾರತೀಯ ಜನತಾ ಪಕ್ಷದ ತಾತ್ವಿಕ ಆಧಾರ ಕೂಡ ಆಗಿದೆ. ಹೀಗಾಗಿ ನಿಷೇಧದ ಪ್ರಶ್ನೆ ರಾಜಕೀಯಕ್ಕೂ ಕೂಡ ಸಂಬಂಧಪಡುತ್ತೆ. ಕಾನೂನಿನ ಪ್ರಕಾರ ನೋಡೋದಾದ್ರೆ ಇಲ್ಲಿ ಯಾವುದೇ ಸಂಘಟನೆಯನ್ನ ನಿಷೇಧ ಮಾಡಬೇಕು ಅನ್ನುವಂತ ಅಧಿಕಾರ ಸರ್ಕಾರಕ್ಕಿದೆ. ಆದ್ರೆ ಅದು ಅಷ್ಟೊಂದು ಈಸಿ ಅಂತೂ ಅಲ್ವೇ ಅಲ್ಲ. ಅನ್ಲಾಫುಲ್ ಆಕ್ಟಿವಿಟೀಸ್ ಆಕ್ಟ್ ಅಂತಂದ್ರೆ UAPA ಅಡಿಯಲ್ಲಿ ಮಾತ್ರ ಸಾಧ್ಯ ಅನ್ನೋದು. ಹಾಗೆ ಈ ಸಂಘಟನೆ ದೇಶದ ಭದ್ರತೆಗೆ ಏನಾದ್ರೂ ಅಪಾಯ ತಂದಿದ್ರೆ ಅಥವಾ ಹಿಂಸೆಯನ್ನ ಪ್ರೋತ್ಸಾಹ ಮಾಡಿದ್ರೆ ಅಥವಾ ಸಾಂವಿಧಾನಿಕ ಮೂಲ ಮೌಲ್ಯಗಳ ವಿರುದ್ಧ ಏನಾದ್ರೂ ಕೆಲಸ ಮಾಡಿದ್ರೆ ಇದೆಲ್ಲವೂ ಕೂಡ ಸಾಧ್ಯ ಆಗುತ್ತೆ. ಆದ್ರೆ RSS ನೂರಾರು ಶಾಖೆಗಳು, ಶಾಲೆಗಳು, ಸೇವಾ ಸಂಸ್ಥೆಗಳು, ಸಾಮಾಜಿಕ ಕಾರ್ಯಗಳಲ್ಲಿ ತೊಡಕೊಂಡಿದೆ. ಹೀಗಾಗಿ ನಿಷೇಧಕ್ಕೆ ಕಾನೂನು ಆಧಾರವನ್ನ ಸಾಬೀತುಪಡಿಸೋದು ಕೂಡ ತುಂಬಾ ಕಷ್ಟ ಅಂತ ಹೇಳ್ಬೋದು. ಈ ಹಿಂದಿನ ಇತಿಹಾಸವನ್ನ ಸ್ವಲ್ಪ ಗಮನಿಸಿ ಹೇಳೋದಾದ್ರೆ RSS ಅನ್ನ 3 ಸಲ ನಿಷೇಧ ಮಾಡಲಾಗಿತ್ತು. 1948ರಲ್ಲಿ ಗಾಂಧೀಜಿಯವರ ಹತ್ಯೆ ಆದ್ಮೇಲೆ ನೆಹರು ಸರ್ಕಾರ ಇದನ್ನ ನಿಷೇಧ ಮಾಡ್ತು. ಆದ್ರೆ ನೇರ ಸಾಕ್ಷ್ಯ ಸಿಕ್ಕದ ಕಾರಣ ಕೆಲವು ತಿಂಗಳಲ್ಲೇ ನಿಷೇಧ ತೆರವಾಯಿತು. ಇನ್ನು 1975ರ ಎಮರ್ಜೆನ್ಸಿ ಟೈಮ್ನಲ್ಲೂ ಕೂಡ ನಿಷೇಧ ಆಯ್ತು. ಆದ್ರೆ ಎಮರ್ಜೆನ್ಸಿ ಮುಗಿದ ಮೇಲೆ ಮತ್ತೆ ಶಾಖೆಗಳು ಪುನಃ ಶುರುವಾದ್ವು. ಇನ್ನು 1992ರಲ್ಲಿ ಬಾಬ್ರಿ ಮಸೀದಿ ಘಟನೆ ನಂತರ ಮತ್ತೆ ತಾತ್ಕಾಲಿಕವಾಗಿ ನಿಷೇಧ ಹೇರಲಾಗಿತ್ತು. ಆದ್ರೆ ಕೆಲವೇ ತಿಂಗಳಲ್ಲಿ ಅದು ಕೂಡ ತೆರವಾಯ್ತು. ಅಂದ್ರೆ ನಿಷೇಧ ಸಾಧ್ಯ, ಆದ್ರೆ ದೀರ್ಘಕಾಲ ಅದನ್ನ ನಿಷೇಧ ಮಾಡೋದು ಅಸಾಧ್ಯ ಅಂತ ಹೇಳ್ಬಹುದು. ಇತಿಹಾಸದ ಇವಿಷ್ಟು ಘಟನೆಗಳನ್ನ ನೆನಪು ಮಾಡ್ಕೊಂಡ್ರೆ. ಹಾಗೆ ಇಂದಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಯಾವ ರೀತಿಯಾಗಿದೆ ಅಂತ ಹೇಳೋದಾದ್ರೆ, ಬಿಜೆಪಿ ಸರ್ಕಾರದ ತಾತ್ವಿಕ ಆಧಾರವೇ RSS ಆಗಿರೋದ್ರಿಂದ ಪ್ರಸ್ತುತ ಆಡಳಿತದಿಂದ ನಿಷೇಧದ ಸಾಧ್ಯತೆ ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಆದ್ರೆ ಕಾಂಗ್ರೆಸ್, ಎಡಪಂಥೀಯ ಹಾಗೆ ಜೆಡಿಎಸ್ ಪಕ್ಷಗಳು ಹೇಳೋ ಹಾಗೆ ಧರ್ಮ ಮತ್ತು ರಾಜಕೀಯ ಬೇರೆ ಬೇರೆಯಾಗಿರ್ಬೇಕು, ನಿಷೇಧಕ್ಕಿಂತ ನಿಯಂತ್ರಣ ಹಾಗೆ ಹೊಣೆಗಾರಿಕೆಗೆ ಹೆಚ್ಚು ಒತ್ತು ಕೊಡ್ತಾರೆ. ಹೀಗಾಗಿ ತಾಂತ್ರಿಕವಾಗಿ RSS ನಿಷೇಧ ಮಾಡೋದು ಸಾಧ್ಯ ಅಂತಾನು ಹೇಳ್ಬೋದು. ಆದ್ರೆ ಪ್ರಾಕ್ಟಿಕಲಿ ತುಂಬಾನೇ ಕಷ್ಟ. ನಿಷೇಧಕ್ಕಿಂತ ಹೆಚ್ಚು ಮುಖ್ಯವಾದದ್ದು ಎಲ್ಲಾ ಸಂಘಟನೆಗಳು ಕೂಡ ಸಂವಿಧಾನದ ಮಿತಿಯಲ್ಲಿ ಕೆಲಸ ಮಾಡಬೇಕು ಅನ್ನೋದು, ಜನರ ಏಕತೆಯ ಹಿತದೃಷ್ಟಿಯಿಂದ ನಡೆದುಕೊಳ್ಬೇಕು ಅನ್ನೋದು. ಹಾಗಾದಾಗ ಮಾತ್ರ ಧರ್ಮ, ರಾಜಕೀಯ ಹಾಗೆ ಸಮಾಜದ ನಡುವೆ ಸಮತೋಲನ ಸಾಧ್ಯ ಅನ್ನೋ ಅಭಿಪ್ರಾಯ ಕೂಡ ಕೇಳ್ಬರುತ್ತೆ. ಇನ್ನು RSS ಬಗ್ಗೆ ಇರುವಂತಹ ಒಂದಷ್ಟು ಪ್ಲಸ್ ಹಾಗೇನೆ ಮೈನಸ್ ಪಾಯಿಂಟ್ಗಳನ್ನ ಅಬ್ಸರ್ವ್ ಮಾಡಿ ಹೇಳೋದಾದ್ರೆ, ಮೊದಲಿಗೆ ಪ್ಲಸ್ ಪಾಯಿಂಟ್ ಏನೇನು ಅಂತ ಹೇಳ್ತೀನಿ. ಶಿಸ್ತು ಹಾಗೆ ಸೇವಾ ಮನೋಭಾವ ಇದೆ. RSS ಕಾರ್ಯಕರ್ತರ ಬಗ್ಗೆ ಜನರಿಗೆ ಮೊದಲ ಅಭಿಪ್ರಾಯ ಮೂಡೋದೇ ಇಲ್ಲಿ ಶಿಸ್ತು ಹಾಗೆ ಸಮಯ ಪಾಲನೆ, ದೇಶ ಸೇವೆ, ಹಾಗೆ ಪ್ರತಿನಿತ್ಯ ಬೆಳಿಗ್ಗೆ ಶಾಖೆಗಳಲ್ಲಿ ವ್ಯಾಯಾಮ ಮಾಡೋದು, ದೇಶಗೀತೆಯನ್ನ ಹಾಡೋದು, ಸಾಂಸ್ಕೃತಿಕ ಪಾಠಗಳೆಲ್ಲವೂ ಕೂಡ ನಡೆಯುತ್ತೆ. ಇದರಿಂದ ಯುವಕರಲ್ಲಿ ದೇಶಭಕ್ತಿ ಹಾಗೆ ಶಿಸ್ತು ಬೆಳೆಸೋ ಕೆಲಸ ಆಗುತ್ತೆ ಅನ್ನೋದು ವಾಸ್ತವ ಸತ್ಯ. ಹಾಗೆ ಸಾಮಾಜಿಕ ಸೇವೆ, ಸಹಾಯ ಕಾರ್ಯದಲ್ಲೂ ಕೂಡ RSS ಗಮನ ಸೆಳೆಯುತ್ತೆ. ಭೂಕಂಪಗಳಾಗಿರ್ಬೋದು, ನೆರೆ, ಕೊರೋನಾ ಪರಿಸ್ಥಿತಿ ಅಥವಾ ಇತರೆ ವಿಪತ್ತುಗಳ ಟೈಮ್ನಲ್ಲಿ RSS ಕಾರ್ಯಕರ್ತರು ಸಕ್ರಿಯವಾಗಿ ಸೇವೆ ಮಾಡಿದ್ದಾರೆ. ಆಸ್ಪತ್ರೆಗಳಲ್ಲಿ ರಕ್ತದಾನ ಶಿಬಿರಗಳು, ಊಟದ ವ್ಯವಸ್ಥೆ, ಗ್ರಾಮ ಸ್ವಚ್ಛತಾ ಕಾರ್ಯಗಳು ಇವೆಲ್ಲವೂ ಜನರಿಂದ ಹೊಗಳಿಕೆಗೆ ಕಾರಣ ಆಗಿದೆ. ಇನ್ನು ರಾಷ್ಟ್ರಭಕ್ತಿ ಹಾಗೆ ಸಾಂಸ್ಕೃತಿಕ ಹೆಮ್ಮೆ ಅನ್ನೋ ವಿಚಾರಕ್ಕೆ ಬರೋದಾದ್ರೆ, RSS ಭಾರತೀಯ ಸಂಸ್ಕೃತಿಯ ಬಗ್ಗೆ ಹೆಮ್ಮೆಯ ಮನೋಭಾವವನ್ನು ಮೂಡಿಸುತ್ತೆ. ಹಿಂದಿ, ಸಂಸ್ಕೃತ, ಯೋಗ, ವೇದಗಳು ಇವು ಜನರಲ್ಲಿ ಒಂದಷ್ಟು ಗೌರವ ಹೆಚ್ಚಾಗುವುದಕ್ಕೂ ಕೂಡ ಕಾರಣ ಆಗುತ್ತೆ. ಭಾರತೀಯ ಮೌಲ್ಯಗಳ ರಕ್ಷಣೆಯೇ ರಾಷ್ಟ್ರ ಸೇವೆ ಅನ್ನೋದನ್ನ RSS ನಂಬುತ್ತೆ. ಇನ್ನು ಸಂಘಟನಾ ಶಕ್ತಿ ಅಂತ ಬಂದಾಗ RSS ನೂರಾರು ಸಂಘಟನೆಗಳನ್ನ ಹುಟ್ಟುಹಾಕಿದೆ. ಉದಾಹರಣೆಗೆ ವಿಶ್ವ ಹಿಂದೂ ಪರಿಷತ್, ಸೇವಾ ಭಾರತ್, ಭಾರತೀಯ ಮಜ್ದೂರ್ ಸಂಘ, ಹಾಗೆ ರಾಜಕೀಯವಾಗಿ ಬಿಜೆಪಿ. ಈ ರೀತಿ ಬೃಹತ್ ಸಂಘಟನೆಯಿಂದ ದೇಶದೆಲ್ಲೆಡೆ ಪಸರಿಸಿಕೊಂಡಿದೆ. ಇನ್ನು ಸಾಮಾನ್ಯ ಜನರ ಜೊತೆ ಸಂಪರ್ಕ ಸಾಧಿಸೋ ವಿಚಾರ ಅಂತ ಬಂದಾಗ ಗ್ರಾಮ, ಪಟ್ಟಣ ಎಲ್ಲಾ ಕಡೆ ಶಾಖೆಗಳಿಂದ ನೆಲಮಟ್ಟದ ಜನರೊಂದಿಗೆ ನೇರ ಸಂಪರ್ಕ ಇರೋದು ಇದರ ದೊಡ್ಡ ಶಕ್ತಿ ಅಂತ ಹೇಳ್ಬೋದು. ರಾಜಕೀಯ ಪಕ್ಷಗಳಿಗಿಂತ ಹೆಚ್ಚು ಗ್ರಾಮೀಣ ನೆಟ್ವರ್ಕ್ ಇದೆ ಅಂತ ಕೆಲವರು ಹೇಳ್ತಾರೆ. ಇನ್ನು ಈಗ ಒಂದಷ್ಟು ಮೈನಸ್ ಪಾಯಿಂಟ್ ಅಂತ ಹೇಳೋದಾದ್ರೆ, ಧರ್ಮ ನಿರಪೇಕ್ಷತೆಗೆ ಧಕ್ಕೆಯ ಆರೋಪ RSS ಮೇಲಿದೆ. RSS Hindu ರಾಷ್ಟ್ರ ಅನ್ನೋ ತತ್ವವನ್ನ ಪ್ರಚಾರ ಮಾಡುತ್ತೆ. ಆದ್ರೆ ಭಾರತ ಸಂವಿಧಾನದ ಪ್ರಕಾರ ಧರ್ಮ ನಿರಪೇಕ್ಷ ರಾಷ್ಟ್ರ. ಹೀಗಾಗಿ RSS ನ ಧೋರಣೆ ದೇಶದ ಧರ್ಮ ನಿರಪೇಕ್ಷತೆಯನ್ನ ಹಾಳು ಮಾಡುತ್ತೆ ಅಂತ ವಿರೋಧಿಗಳು ಆರೋಪ ಮಾಡ್ತಾರೆ.
ಹಾಗೆ ಅಲ್ಪಸಂಖ್ಯಾತರ ಭಯ ಅಂತ ಬಂದಾಗ ಮುಸ್ಲಿಂ ಹಾಗೆ ಕ್ರಿಶ್ಚಿಯನ್ ಸಮುದಾಯಗಳು ಹೇಳೋ ಹಾಗೆ RSS ಕಾರ್ಯಕರ್ತರ ಕೆಲವು ಹೇಳಿಕೆಗಳು ಹಾಗೆ ಘಟನೆಗಳು ಅವರಲ್ಲಿ ಒಂದ್ ರೀತಿ ಭಯ ಹುಟ್ಟುಹಾಕುತ್ತೆ, ಅನುಮಾನವನ್ನ ಹುಟ್ಟಿಸುತ್ತವೆ. ಹಿಂದುತ್ವ ಅನ್ನೋ ಶಬ್ದವನ್ನ ಕೆಲವರು ಧರ್ಮಾತ್ಮಕ ಒತ್ತಡವಾಗಿ ಕಾಣ್ತಾರೆ. ಹಾಗೆ ರಾಜಕೀಯದ ಮೇಲೆ ಅತಿಯಾದ ಪ್ರಭಾವ ಕೂಡ ಇದೆ ಅಂತ ಹೇಳ್ಬೋದು. RSS ನೇರವಾಗಿ ರಾಜಕೀಯ ಪಕ್ಷ ಅಲ್ಲದೆ ಇದ್ರೂನು ಬಿಜೆಪಿಯ ತತ್ವ, ನಾಯಕತ್ವ ಹಾಗೆ ನಿರ್ಧಾರಗಳಲ್ಲಿ RSS ಪ್ರಭಾವ ಅಂತೂ ಇದ್ದೇ ಇದೆ. ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಅಪ್ರತ್ಯಕ್ಷ ಸಂಘಟನೆಗೆ ರಾಜಕೀಯ ನಿಯಂತ್ರಣ ದೊರೆಯಬಾರದು ಅನ್ನೋ ಟೀಕೆ ಕೂಡ ಇದೆ. ಹಾಗೆ ವೈವಿಧ್ಯತೆಗೆ ಅಪಾಯ ಕೂಡ ಇದೆ RSS ನಿಂದ ಅನ್ನುವಂತ ಆರೋಪ. ಭಾರತ ವಿವಿಧ ಧರ್ಮ, ಭಾಷೆ, ಸಂಸ್ಕೃತಿ ಹೊಂದಿರುವಂತ ದೇಶ. RSS ನ ಒಂದೇ ಒಂದು ಅಜೆಂಡಾ ಅದು ಹಿಂದೂ ಸಂಸ್ಕೃತಿ ಆಗಿರುತ್ತೆ. ಈ ತತ್ವ ವೈವಿಧ್ಯತೆಗೆ ಹಾನಿ ಮಾಡಬಹುದು ಅನ್ನೋ ಅಭಿಪ್ರಾಯ ಕೂಡ ಇದೆ. ಸೊ ಒಂದು ಧರ್ಮದ ಆಧಾರದ ಮೇಲೆ ರಾಷ್ಟ್ರ ನಿರ್ಮಾಣ ಅನ್ನೋ ಕಲ್ಪನೆ ಎಲ್ರಿಗೂ ಕೂಡ ಸ್ವೀಕಾರಕ್ಕೆ ಅರ್ಹ ಅಲ್ಲ ಅನ್ನೋ ಅಭಿಪ್ರಾಯ ಇದೆ. ಜೊತೆಗೆ ಹಿಂಸಾತ್ಮಕ ಘಟನೆಗಳ ಆರೋಪ ಕೂಡ RSS ಮೇಲಿದೆ. ಕೆಲವು ಸಂದರ್ಭಗಳಲ್ಲಿ ಧಾರ್ಮಿಕ ಹಿಂಸೆ, ದ್ವೇಷದ ಭಾಷಣ ಹಾಗೆ ಗಲಭೆಗಳ ಹಿಂದೆ RSS ನ ಕೈವಾಡ ಇದೆ ಅಂತ, ಅಂದ್ರೆ RSS ಸಂಘಟನೆ ಭಾಗಿಯಾಗಿದ್ವು ಅನ್ನುವಂತ ಆರೋಪಗಳು ಕೂಡ ಕೇಳಿಬಂದಿವೆ. ಆದ್ರೆ RSS ನಮ್ಮದು ಅಹಿಂಸಾತ್ಮಕ ಸಂಸ್ಥೆ ಅನ್ನೋದನ್ನ ಪದೇ ಪದೇ ಸ್ಪಷ್ಟಪಡಿಸ್ತಾ ಬರ್ತಾ ಇದೆ. ಹೀಗೆ ಒಂದಷ್ಟು ಪ್ಲಸ್ ಮೈನಸ್ ಇರುವಂತಹ RSS ಜನಮಾನಸದಲ್ಲಿ ಅಷ್ಟೊಂದು ಗಟ್ಟಿಯಾಗಿ ಬೇರೂರುವುದಕ್ಕೆ ಏನೇನ್ ಕಾರಣ ಅಂತ ಕೆಲವೊಂದು ಅಂಶಗಳನ್ನ ನೋಡೋದಾದ್ರೆ, ಕೆಲವರಂತೂ RSS ಅನ್ನ ದೇಶದ ನಾಡಿ ಅಂತ ಹೇಳ್ತಾರೆ, ಇನ್ ಕೆಲವರು ವಿಭಜನೆಯ ಬೀಜ ಅಂತಾನು ಹೇಳ್ತಾರೆ. ಸೊ ಒಬ್ಬರ ದೃಷ್ಟಿಯಲ್ಲಿ ಅದು ಶಿಸ್ತು ಹಾಗೆ ಸೇವೆ ಮಾದರಿ ಆದ್ರೆ, ಮತ್ತೊಬ್ಬರ ದೃಷ್ಟಿಯಲ್ಲಿ ಅದು ಧರ್ಮ ಹಾಗೆ ರಾಜಕೀಯದ ಮಿಶ್ರಣವಾಗಿ ಕಾಣಿಸ್ಕೊಳ್ತಾ ಇದೆ. ಹೀಗಾಗಿ RSS neither purely good nor purely bad. ಅದರ ಪ್ರಭಾವ, ಉದ್ದೇಶ ಹಾಗೆ ಪರಿಣಾಮ ಹಾಗೆ ಅವುಗಳನ್ನ ಹೇಗೆ ನೋಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅನ್ನೋದು ಕೂಡ ಸತ್ಯ. RSS ಜನಮಾನಸದಲ್ಲಿ ಗಟ್ಟಿಯಾಗಿ ನೆಲೆಯೂರಿರೋದಕ್ಕೆ ಒಂದಷ್ಟು ಕಾರಣಗಳನ್ನ ಕೊಡ್ತಾ ಹೋದ್ರೆ, ಆದರ್ಶ ಹಾಗೆ ಶಿಸ್ತಿನ ವಿಚಾರ ಅಂತ ಬಂದಾಗ ಇದು RSS ನ ಪ್ರಮುಖ ಬಲವಾಗಿ ಕಾಣಿಸುತ್ತೆ. ಶಿಸ್ತು ಹಾಗೆ ಸೇವಾ ಮನೋಭಾವ, ಯಾವುದೇ ಧ್ವಜದ ಅಡಿ ಕೂಗಿ ರಾಜಕೀಯ ಮಾಡೋದಕ್ಕಿಂತ ಮೊದಲು ಸಂಘಟಿತ ಶಕ್ತಿಯನ್ನ ರೂಪಿಸೋದಕ್ಕೆ ಪ್ರಾಮುಖ್ಯತೆಯನ್ನ RSS ನವರು ಕೊಟ್ರು. ಸೇವಾ ಚಟುವಟಿಕೆಗಳಲ್ಲಿ, ಶಿಕ್ಷಣದಲ್ಲಿ, ವಿಪತ್ತು ಸಂದರ್ಭಗಳಲ್ಲಿ ಸಹಾಯ ಮಾಡುವ ಮೂಲಕ ಜನರ ವಿಶ್ವಾಸವನ್ನ ಗಳಿಸಿದ್ರು. ಆಗ್ಲೇ ಹೇಳ್ದ ಹಾಗೆ ನೆರೆಯ ಸಂದರ್ಭ ಆಗಿರ್ಬೋದು, ಭೂಕಂಪ ಬಂದಾಗ ಆಗಿರ್ಬಹುದು, RSS ನ ಸ್ವಯಂ ಸೇವಕರು ಮೊದಲು ಸಹಾಯಕ್ಕೆ ಧಾವಿಸ್ತಾರೆ. ಇದು ಜನರಿಗೆ ತೀರಾ ಹತ್ರ ಆಗೋದಕ್ಕೂ ಕೂಡ ಒಂದು ಕಾರಣ ಆಗುತ್ತೆ. ಇನ್ನು ಸಂಸ್ಕೃತಿ ಹಾಗೆ ಕುಟುಂಬದ ಪ್ರಭಾವ ಅಂತ ಬಂದಾಗ RSS ಇಲ್ಲಿ ರಾಜಕೀಯದ ವಿಚಾರ ಅಲ್ಲ, ಸಂಸ್ಕೃತಿ ಹಾಗೆ ಸಂಸ್ಕಾರಗಳ ಚಳವಳಿ ಅಂತ ಹೇಳ್ಬೋದು. ಪರಿವಾರ ವ್ಯವಸ್ಥೆ, ಗೌರವ, ಶಿಸ್ತಿನ ಜೀವನ ಇವುಗಳನ್ನೆಲ್ಲ ಅವರು ಮನೆ ಮನೆಗೂ ತಲುಪಿಸಿದ್ರು. ಹೀಗಾಗಿ ಪೋಷಕರು ಮಕ್ಕಳನ್ನ ಸಂಘದ ಶಾಖೆಗೆ ಹೋಗುವಂತಾನು ಪ್ರೋತ್ಸಾಹ ಮಾಡ್ತಾರೆ. ಈ ರೀತಿಯ ಪೀಳಿಗೆಯ ಸಂಪರ್ಕದಿಂದ RSS ಬಲಿಷ್ಠವಾದ ನೆಲೆಯನ್ನ ನಿರ್ಮಿಸಿಕೊಳ್ತು. ಇನ್ನು ರಾಜಕೀಯದ ಸಂಪರ್ಕ ಅಂತ ಬಂದಾಗ RSS ನಿಂದ ಪ್ರೇರಿತವಾದ ನಂತರ ಭಾರತೀಯ ಜನಸಂಘ, ನಂತರ ಭಾರತೀಯ ಜನತಾ ಪಾರ್ಟಿ ಅಂದ್ರೆ BJP ಬಂದಿತ್ತು. ರಾಜಕೀಯ ಶಕ್ತಿ ಬಲವಾದಂತೆ RSS ನ ಪ್ರಭಾವ ಕೂಡ ಹೆಚ್ಚಾಯ್ತಾ ಹೋಯ್ತು. ಆದ್ರೆ ಸಂಘದ ಸದಸ್ಯರು ಹೇಳೋ ಹಾಗೆ ನಾವು ರಾಜಕೀಯಕ್ಕಿಂತ ಸಮಾಜ ನಿರ್ಮಾಣದ ಕೆಲಸ ಮಾಡ್ತೀವಿ ಅನ್ನೋ ಧೋರಣೆ ಜನರಲ್ಲಿ ನಂಬಿಕೆ ಮೂಡಿಸೋದಕ್ಕೆ ಕಾರಣ ಆಯ್ತು ಅಂತ. ಅಂದ್ರೆ ಜನರ ಮನಸ್ಸಿನಲ್ಲಿ RSS ಬಗ್ಗೆ ಒಂದಷ್ಟು ಪಾಸಿಟಿವ್ ಥಾಟ್ಸ್ ಯಾಕಿದೆ ಅಂತ ಹೇಳೋದಾದ್ರೆ, ಶಿಸ್ತಿನ ಕೆಲಸದ ಶೈಲಿ ಆಗಿರ್ಬೋದು, ದೇಶ ಪ್ರೇಮದ ನಿಲುವಾಗಿರ್ಬೋದು, ಸೇವಾ ಮನೋಭಾವ ಆಗಿರ್ಬೋದು, ಸಂಸ್ಕೃತಿಯ ಪಾಠ ಆಗಿರ್ಬೋದು, ಪೀಳಿಗೆಯಿಂದ ಪೀಳಿಗೆ ಸಾಗಿದಂತ ಬಲವಾದ ಸಂಘಟನೆ, ಇವುಗಳೆಲ್ಲ ಸೇರಿ RSS ಇಷ್ಟೊಂದು ಗಟ್ಟಿಯಾಗಿ ನೆಲೆಯೂರೋದಕ್ಕೆ ಕಾರಣ ಆಯ್ತು ಅಂತ ಹೇಳ್ಬಹುದು. ಕೊನೆಯದಾಗಿ ಹೇಳೋದಾದ್ರೆ RSS ಬಗ್ಗೆ ಒಂದಷ್ಟು ಜನಕ್ಕೆ ಒಪ್ಪಿಗೆ ಕೂಡ ಇದೆ, ವಿರೋಧ ಕೂಡ ಇದೆ. ಆದ್ರೆ ಒಂದಂತೂ ಸತ್ಯ, ಇದೊಂದು ಶತಮಾನದ ಕಾಲದಿಂದ ದೇಶದ ಗ್ರಾಮ ನಗರಗಳಲ್ಲಿ ತನ್ನ ಹಾದಿಯನ್ನ ನಿರ್ಮಿಸಿಕೊಂಡಿದೆ. ಜನರ ಮನಸ್ಸಿನಲ್ಲಿ ಬೇರೂರೋದಕ್ಕೆ ಶಿಸ್ತು, ಸೇವೆ ಹಾಗೆ ನಂಬಿಕೆಯೇ ಕಾರಣ ಅಂತ ಹೇಳ್ಬೋದು. ರಾಜಕೀಯದ ಪಾರ್ಶ್ವದಲ್ಲೇ ಇರ್ಲಿ, ಸಂಘಟನೆಯ ಬಲ ಮಾತ್ರ ಅದನ್ನ ಜನಮನದ ಸಂಘಟನೆಯನ್ನಾಗಿ ಮಾಡ್ಕೊಂಡ್ ಬಂದಿದೆ. ಹೀಗಾಗಿ ಒಂದಷ್ಟು ಕಾರಣಗಳಿಂದ RSS ಜನಮಾನಸದಲ್ಲಿ ಗಟ್ಟಿಯಾಗಿ ಬೇರೂರಿದೆ ಅಂತ ಹೇಳ್ಬಹುದು. ಸೊ ಇಂಥ ಸಂಘಟನೆಯನ್ನ ನಿಷೇಧ ಮಾಡೋದಕ್ಕೆ ಸರ್ಕಾರದ ಕೈಯಿಂದ ಆಗುತ್ತಾ ಇಲ್ವಾ ಅನ್ನೋದೇ ಸದ್ಯದ ಪ್ರಶ್ನೆ. ಸಾಕಷ್ಟು ಕಾನೂನಿನ ತೊಡಕುಗಳು ಎದುರಾದ್ರೂ ಕೂಡ ಅದನ್ನ ಬಿಟ್ಟು ಬೇರೆ ಬೇರೆಯಾದಂತ ರೀತಿಯ ಸವಾಲುಗಳು ಕೂಡ ಇದೆ. ಇದೆಲ್ಲವನ್ನ ಫೇಸ್ ಮಾಡಿ ಸರ್ಕಾರಕ್ಕೆ RSS ಅನ್ನ ನಿಷೇಧ ಮಾಡೋದು ಕಷ್ಟ ಅಂತಾನೆ ಹೇಳ್ಬಹುದು. ಸೊ ನಿಮ್ಗೆ ಹೇಗೆ ಅನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.